ಏನು ಹೆಸರು ಇಡಲಿ ಅಂತ ಎಲ್ಲರೂ ಕೇಳಿದಾಗ ಅವ ಅಂದ, ಇದಕ್ಕೆ ಪರಮ ಕಂಪ್ಯೂಟರ್ ಅಂತ ಹೆಸರು ಇಡಬೇಕು ಅಂದ. ಇದು ಆಧ್ಯಾತ್ಮಿಕ ಹೆಸರು ಪರಮ. ಸೂಪರ್ದೊಳಗೆ ಸೂಪರ್, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೆಸರಿಟ್ಟುಬಿಟ್ಟ. ನಮ್ಮ ದೇಶದೊಳಗೆ ಏನು ಪ್ರತಿಭೆಗಳು ಕಡಿಮೆ ಅದಾವ ಅಂತೀರಿ ನೀವು? ನಮ್ಮ ದೇಶದೊಳಗೆ ಅವ ಎಂಥ ಮನುಷ್ಯ, ಇವತ್ತು ಸಹಿತ ಮನೆಯೊಳಗೆ ಇಂಥ ದೊಡ್ಡ ಸೈಂಟಿಸ್ಟ್ ಅದಾನ, ಮನ್ಯಾಗ ನಾಲ್ಕು ಆಕಳ ಇಟ್ಟಾನ, ನಾಲ್ಕು ಆಕಳ ಇಟ್ಟಾನ. ಯಾವ ನೀವು ಸಹಿತ ಆಕಳುಗಳು ಯಾವಾಗಿಂದ ಮನ್ಯಾಗ ಹೋದವಲ್ಲ ಆವಾಗಿಂದ ಎಲ್ಲ ಮನೆ ಕೆಟ್ಟ ಹೋಗ್ಯಾವ. ಮನ್ಯಾಗ ಒಂದು ಆಕಳಿತ್ತಂತಂದ್ರೆ ಆಕಳ ಮೈಯಿಂದ ಹೊರಬರುವಂಥ ತರಂಗಗಳು ಏನದಾವು ಅವು ಏಸ್ ಮಂದಿಗೆ ಬಡಿತಾವಲ್ಲ ಅಷ್ಟು ಮಂದಿ ತಲೆಯಾಗ ಒಟ್ಟ ಸಿಟ್ಟು ಬರುವುದಿಲ್ಲ. ಇದು ನಾ ಹೇಳೋ ಮಾತಲ್ಲ, ಅಮೇರಿಕಾದವ್ರು ಇದ್ರ ಮ್ಯಾಗ ಸಂಶೋಧನೆ ಮಾಡ್ಯಾರ. ಲಂಡನ್ದಾಗ ಆಕಳ ಮೈ ತಿಕ್ಕಾಕ, ಆಕಳಿಗೆ ತೆಕ್ಕಿ ಹಾಯಾಕ 5 ಪೌಂಡ್ ತಗೋತಾರ. 5 ಪೌಂಡು, ಪೌಂಡ್ ಅಂದ್ರೆ ಎಷ್ಟು ಗೊತ್ತೈತೆ ನಿಮ್ಗೆ? 300 ರೂಪಾಯಿ. 5 ಪೌಂಡ್ ಅಂದ್ರೆ ಎಷ್ಟು ಆಕೈತಿ? ಬರೀ ಆಕಳಿಗೆ ಹಿಂಗೆ ತೆಕ್ಕಿ ಹಾಯಕ ಕೊಳ್ಳಿಗೆ 1500 ರೂಪಾಯಿ. ಯಾಕಂತಂದ್ರೆ ಇವನು ಎಲ್ಲ ರೋಗ ಹೊಕ್ಕಾವಂತ. ಆಕಳ ಮೈಮ್ಯಾಗ ಹಿಂಗ ಹಿಂಗ ಕೈ ಆಡಿಸಿದ್ನಂತಂದ್ರೆ ಇವನು BP normal ಆಕೈತಿ. ಆಕಳ ಮೇಯಾಗ ಕೈ ಎಂದರ ಯಾರ ಕೈ ಆಡಿಸಿರನು ಆಕಳುಗಳ ಮೈ ಮ್ಯಾಗ? ಎಲ್ಲಿ ಆಡಿಸೋದು? ಇವ್ರ ಮೈ ಮ್ಯಾಗ ಕೈ ಆಡ್ಸಕ್ಕೆ ಯಾರೂ ಇಲ್ಲ, ನಾ ಆಕಳ ಮೈ ಮ್ಯಾಗ ಯಾರು ಆಡಿಸೋದು? ನಮ್ಮ ಮಠಕ್ಕೆ ಹೋದ್ನಂದ್ರೆ ದಿನ ಆಕಳ ತಿಕ್ತೀನಿ, ನನ್ನ ಹತ್ರ ಓಡಿ ಬರ್ತಾವ ಆಕಳುಗಳು. 1000 ಆಕಳ ಅದಾವು, ನನ್ನ ತಿಕ್ ನಿನ್ನ ತಿಕ್ ಅಂತ ಓಡಿ ಬರ್ತಾವ ನನ್ನ ಹತ್ರ. ನನಗೆ ಮಾಡಕ್ಕೆ ಸಾಧ್ಯ ಆಕೈತಿ ಅಂದ್ರೆ ಒಕ್ಕಲಿಗರ ಅದ್ರ ನಾಚಿಗೆ ಬೀಚಿಗೆ ಬರ್ತೈತಿಲ್ಲ ಒಂದ್ ಜರ. ಮೈ ತಿಕ್ಬೇಕು ದನಗಳಿಗೆ, ಪ್ರೀತಿ ಮಾಡ್ತಾವೆ. ಮನ್ಯಾಗ ನೀವು ಹೊರಗಿಂದ ಹೋದ ಕೂಡಲೇ ದಡಗ್ಗನ ಎದ್ದು ನಿಂತು ಕಿವಿ ನಿಗರಿಸಿ ಬಾಲ ಎತ್ತಬೇಕು. ಆಮ್ಯಾಗ ನೀವು ಸನೇಕ ಹೋದ ಕೂಡಲೇ ನೆಕ್ಕಕ್ಕೆ ಬರ್ಬೇಕು ದನಗಳು. ಅಂದ್ರೆ ನಿಮ್ಮ ಮನ್ಯಾನ ದನಗಳು ನಿಮ್ಮನ್ನು ನಂಬ್ಯಾವು ಅಂತ ಅರ್ಥ. ಜಿಟಿಗ್ಗಾಲು ಕೊಟ್ಟು ಯಾವಾಗ ಬಂದಾನಂತೇಳಿ ಮುಂದೆ ಆದ್ರೆ ಹಾಯ್ದು ಹಿಂದೆ ಕೂಡ ಜಾಡಿಸಿ ಒದಿತತ್ತಂದ್ರೆ ಇಲ್ರಿ ನಾವು ನೀವು ಆಕಳುಗಳು ಬ ಒದಿತ ಅವ ಅಟ್ಟ ಒದ್ದು ಬಿಟ್ಟವು, ಚಲೋ ಮಾಡ್ಯಾವ ನಿನ್ನ. ಯಾಕಂದ್ರೆ 2 ತಿಂಗಳು ಅದು ಗುಟ್ಟು ಕಟ್ಟಿದ್ದು ಅಲ್ಲೇ ಐತಿ, ಮತ್ತು ಒದಿಲಾರ್ದ ಏನು ಮಾಡ್ತಾವು, ಇರಿಲಾರ್ದ ಏನು ಮಾಡ್ತಾವು? ಹಂಗಾಗ್ಬಾರ್ದು. ದನಗಳನ್ನ ಪ್ರೀತಿಸ್ಬೇಕು. ನಾ ಈಗ ರಾತ್ರಿ ಹೊಕ್ಕೀನಿ, ನನ್ನ ಕೊಟ್ಟಿಗ್ಯಾಗ 1500 ಆಕಳುಗಳು ಇದ್ದಾಗಲೂ ಸಹಿತ ನಾ ಇರು ಮನ್ಯಾಗ ಒಂದು ಆಕಳ ತಂದು ಕಟ್ಕೊಂಡಿನ, ಒಂದು ಸಣ್ಣದು. ಹಾಂ, ಮುಂಜಾನೆ ಎದ್ದು ಕೂಡಲೇ ಎರಡು ತುತ್ತು ಏನಾರ ಅದು ಕುಣ್ಣಕ್ಕೆ ಹಾಕ್ತೇನೆ. ಈಗ ರಾತ್ರಿ ನಾ 1ಕ್ಕೆ 2ಕ್ಕೆ ಮಠಕ್ಕೆ ಹೋದ್ನಿಲ್ಲೋ, ಹೋದ ಕೂಡಲೇ ಅದು ಎದ್ದು ನಿಂದಿರ್ತೈತಿ, ಜಗ್ಗಾಡ್ತೈತಿ ನನ್ನ ಹತ್ರ ಬರ್ಲಾಕ. ಮತ್ತು ರಾತ್ರಿ ಅದ್ರ ಸಲಾಗೆ ಉಂಡಿ ತಯಾರು ಮಾಡಿಟ್ಟಿನ, ಎರಡು ಉಂಡಿ ತಿನ್ಸೇ ಮಕ್ಕೋತೀನಿ ಅದಕ್ಕೆ.
ಎದ್ದುಗಳನ್ನ ಸ್ನಾನ ಪೂಜೆ ಮಾಡ್ಕೊಂಡಿಲ್ಲೋ, ಎರಡು ಉಂಡಿ ಅದಕ್ಕೆ ತಿನ್ನಿಸಿ ಶಾಂತ ಆಕೈತಿ. ರಾತ್ರಿನ 1ಕ್ಕೆ ಬರಲಿ, 2ಕ್ಕೆ ಹೋಗಲಿ ಮಠಕ್ಕೆ, ಎರಡು ಉಂಡಿ ಅದಕ್ಕೆ ತಿನ್ನಿಸೇ ಮಕ್ಕೋತೀನಿ. ನನಗೆ ಸಾಧ್ಯ ಆಕೈತೆ ಅಂದ್ರೆ, ಉಂಡೆ ಅಂದ್ರೆ ಎದರದರ ತಿಳ್ಕೊಬೇಡ್ರಿ ನೀವು. ಇವಾಗ ಗೋಧಿ ಹಿಟ್ಟ ಕುಟ್ಟಿ ಅದ್ರಾಗ ಒಂದಿಟ್ಟು ಬೆಲ್ಲ ಹಾಕಿ, ಗೋಧಿ ಉಂಡೆ ಬೇಡ, ದಪ್ಪಗೆ ರವೆ ಹುರಿದು ಬೆಲ್ಲ ರವೆ ಕೂಡಿಸಿ ಒಂದು ಉಂಡೆ ಕಟ್ಟಿಟ್ಟಿವಿ. ಅವ ಎರಡು ಉಂಡೆ ತಿನ್ನಿಸ್ತೀನಿ ನಾವು ಹೋದ ಕೂಡಲೇ. ನೀವು ಒಕ್ಕಲಿಗರು, ನಿಮ್ಮ ಜೀವನ ಎಲ್ಲ ಆಕಳ ಮ್ಯಾಗ. ನಿಮ್ಮ ಮಲಿ ಹಾಲು ಹೋದು ಅಂದ್ರೆ ಅವ ಆಕಳ ಮಲಿ ಹಾಲು ಇಲ್ದ ಮತ್ತೊಂದು ಗತಿ ಇಲ್ಲ. ಅವು ಜರ್ಸಿ ಕುಡಿಸ್ಬೇಡ್ರಿ. ಅವು ಜರ್ಸಿ ಕುಡಿಸಿದ್ರಂದ್ರೆ ಮಕ್ಕಳು ಜಡ್ಡು ಬೀಳ್ತಾವೆ. ಅವು ಹಂದಿ ಮಾರಿ ಇರ್ತಾವಲ್ಲ, ಅದಾವ ನಿಮ್ಮ ಊರಾಗ ರಗಡದಾವ. ನಿಮಗೊಂದು ಹೇಳ್ತೀನಿ, ಏನಾದರೂ ಸಹಿತ ಹಂದಿ ಮಾರಿ ಆಕಳ ಮೊಸರ ಮಜ್ಜಿಗೆ ಹಾಲ ಒಟ್ಟ ಮಕ್ಕಳಿಗೆ ಹಾಕಬೇಡ್ರಿ. ಇರ್ಲಿಕ್ಕಂದ್ರೆ ಇವು ಹಂಗೆ ಆಕ್ಕಾವು. ಮಾರಿ ಹಂದಿವು ಆಗೋದಿಲ್ಲ, ಸ್ವಭಾವ ಎಲ್ಲ ಸಣ್ಣ ಉಳ್ದ. ಹಂಗಂದ್ರೆ ಏನು, ಅವು ಕೊಟ್ಟ ಬುದ್ಧಿ ಕಡಿಮೆ ಇರ್ತೈತಿ. ನೀವು ಹೋಗಾಗ ಗಾಡ್ಯಾಗ ನೋಡ್ರಿ, ಹಾರ್ನ್ ಬಾರಿಸ್ರಿ, ಬಂದು ಗಾಡಿಗೆ ತಿಕ್ಕಾಕ ಶುರು ಮಾಡ್ತಾವೆ. ನಮ್ಮನ್ನು ಮಗ್ಲು ಸರಿ ಅಂತ ಬಾರಿಸ್ತಾರ ಅನ್ನೋದು ಸಹಿತ ಗೊತ್ತಾಗೋದು. ನಮ್ಮ ಜವಾರಿ ಆಕಳು ನೋಡ್ರಿ, ಇನ್ನ ಇಲ್ಲಿ ಗಾಡಿ ಬರ್ತೈತೆ ಅಂದ್ರೆ ಅಲ್ಲಿ ಜಿಗದಿರ್ತಾವೆ. ಈ ಆಕಳುಗಳು ಜರ್ಸಿವು, ಆಮ್ಯಾಗ ಅವು ಬಿಳಿ ಕೋಳಿಗಳು ಏನಂತಾರೆ ಅದಕ್ಕೆ, ಬ್ರಾಯ್ಲರ್ ಫಾರ್ಮ್ ಕೋಳಿ. ಅವು ನೋಡ್ರಿ ನೀವು, ನಾಯಿ ಬೆಕ್ಕ ಬಂದು ಅಂತಂದ್ರೆ ಒಟ್ಟು ಅವು ಗೊತ್ತಾಗೋದಿಲ್ಲ. ಯಾವಾಗ ಕುತ್ತಿಗೆ ಹಿಡಿತಾವಲ್ಲ ಅವಾಗ ಕುಕ್ಕು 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 ಅವಾಗ ಶುರು ಮಾಡ್ತಾವ. ನಮ್ಮ ಜವಾರಿ ಕೋಳಿನ ಅಲ್ಲಿ ನಾಯಿ ಅಲ್ಲಿ ಬೆಕ್ಕು ಬರ್ತೈತೆ ಅಂದ್ರೆ ಕುಕ್ಕು ಕುಕ್ಕು ಒಂದು ಎಲ್ಲ ಮರಿಗಳನ್ನ ಪಂಕದಾಗ ತೊಗೊಂಡು ಜಿಗದು ಬಿಡ್ತೈತೆ. ಈ ನಿರ್ಬುದ್ಧ ಕೋಳಿ ತತ್ತಿ ತಿಂದವ ಆ ಕೋಳಿ ಹಂಗೆ ಆಗ್ಲಕ್ಕಿಲ್ಲೇನು? ಆ ಕೋಳಿ ತಿನ್ನೋ ಕೋಳಿ ಹಂಗೆ ಆಗ್ಲಕ್ಕಿಲ್ಲೇನು? ಇದ್ರ ಭಾಳ ಮಂದಿ ಐತೆ, ಅದಕ್ಕೆ ಹೇಳಕತ್ತೀನಿ. ಭಾಳ ಮಂದಿ ಐತಿ ಇದ್ರಾಗ. ಮತ್ತು ಇರ್ಲಿಕ್ಕಂದ್ರೆ ನಾ ಹೇಳಲಿಕ್ಕಂದ್ರೆ ನಿಮ್ಗೆ ಹೇಳೋ, ನಮ್ಮ ರೊಕ್ಕ ನಾವು ಬೆಕ್ಕಾದ ಸಗಣಿ ತಿಂತೀವಿ ಹೊಡಿ. ಹುಡುಗೊಂದು ಹೊರಕಡೆ ಕೂತಿತ್ತು, ಉಂಡಿ ತಿಂತಿತ್ತು. ಏ ತಮ್ಮ, ಹೊರಕಡೆ ಕುಂತಾಗ ಉಂಡಿ ತಿನ್ನಬಾರ್ದು ಅಂತಂದ್ರು. ಎದ್ದುಕೊಂಡು ಹೊಡಿತೀನಿ ನೋಡು, ಹೊಡಿ ಅಂತ ಹೊಡ್ರಿ ಬಿಡು. ಮತ್ತು ನಾವು ಅದನ್ನ ಹೇಳೋರು ಮತ್ತೆ ಹೊಡಿ, ಎದ್ದುಕೊಂಡು ಹೊಡಿ, ಇನ್ಯಾಕೆ ಬೇಡ ಅನ್ನೋದು ನಿನಗೆ. ಆದ್ರೆ ಧರ್ಮ ಹೇಳೋದು ನಮ್ಮ ಕೆಲಸಪ್ಪ, ಕೆಲಸ. ಯಾವ ಆಕಳು ಭಾಳ ಚಲೋ ಪ್ರಾಣಿ ಐತಿ ಅದು. ಮನ್ಯಾಗ ಒಂದೊಂದು ಜವಾರಿ ಆಕಳ ಕಟ್ರಿ, ಅದ್ರ ಮೇಮ್ಯಾಗ ಇಟ್ಟು ಕೈಯಾಡಿಸ್ರಿ. ಈ ಗಂಗೆ ದೊಗಲ್ ಐತಲ್ಲ, ಇಲ್ಲಿ ಹಿಂಗೆ ಕೈ ಹಿಂಗೆ ತಿಕ್ಕ್ರಿ. ಇಟ್ಟು ತಿಕ್ಕಿದ್ರಿ ಅಂದ್ರೆ ನಿಮ್ಮ ಹಾರ್ಟ್ ಬೀಟು, ಬ್ಲಡ್ ಪ್ರೆಷರು ಎಲ್ಲ ತಾನೇ ಸಾದ ಆಕ, ಚಲೋ ಆಕ.
ಮನ್ಯಾಗ ಆ ಸಗಣಿ ಮೂತ್ರ ಎರಡು ಬಿದ್ದು ಅಂದ್ರೆ ಒಂದು ವಾಸನೆ ಬರ್ತೈತೆ, ಪ್ರಾಪ್ಲಿನ್ ಆಕ್ಸೈಡ್ ಅಂತಾರೆ ಅದಕ್ಕೆ. ಆ ವಾಸನೆ ಮನೆಯೊಳಗೆ ಬಂತು ಅಂದ್ರೆ ಮನೆಯೊಳಗಿದ್ದು ಅಂತ ಎಲ್ಲ ರೋಗಾಣುಗಳು ತಾನೇ ಹೊರಟು ಹೋಗಿಬಿಡ್ತಾವೆ ಹೊರಗೆ. ನಿಮ್ಮ ಮನೆ ನಿರ್ಜಂತುಕೀಕರಣ ಮಾಡ್ದಂಗೆ ಎಲ್ಲ ಶುದ್ಧ ಆಗಿಬಿಡ್ತು. ಅದಕ್ಕೆ ಯಾರ ಸತ್ರ ಮಾಡಿದ್ರೆ ಗೋಮೂತ್ರ ಸಿಂಪಡಿಸ್ತಾರೆ, ಗೊತ್ತೈತಿ ಇಲ್ಲಿ ಮನ್ಯಾಗ. ಈಗ ಅದಕ್ಕೂ ಜರ್ಸಿ ಒಯ್ದು ಬಂದಾಗ ಅವು ಜರ್ಸಿ ಒಯ್ದ್ರಿ ಅಂದ್ರೆ ಬರ್ತಾವೆ ರೋಗಾಣು ಎಲ್ಲ ಒಳಗೆ ಬರ್ತಾವೆ. ಅದಕ್ಕೆ ಇದ್ದು ಅಂತಂದ್ರೆ ಆ ಜರ್ಸಿಯನ್ನ ಎಷ್ಟು ಬೇಗ ಸಾಧ್ಯ ಐತೆ ಅಷ್ಟು ಬಾಜಾರಕ್ಕೆ ಕಳಿಸ್ರಿ. ಕಳಿಸಿ ಒಂದು ಜವಾರಿ ಆಕಳು 1 ಲೀಟ್ರ್ ಹಾಲು ಕೊಡೋಲ್ದಕ್ಕೆ ಅದು ಅಮೃತ. ಹುಷಾರ ಹಾಲು ಕುಡಿಸ್ರಿ ಮಕ್ಕಳಿಗೆ. ಹಾಲು ಕುಡ್ದು ಅಂದ್ರೆ ಮಕ್ಕಳ ಬುದ್ಧಿ ಭಾಳ ತೇಜ್ ಆಕೈತಿ. ಆಕಳ ತುಪ್ಪ ಮಕ್ಕಳಿಗೆ ತಿನ್ನಿಸಿದ್ರೆ ಅಂದ್ರೆ ಏನು ಓದ್ತಾ ಓದಿದ್ದೆಲ್ಲ ಬಾಯ್ಪಾಠ, ಹಂಗೆ ಬುದ್ಧಿ ತೇಜ್ ಆಕೈತೆ. ಅದಕ್ಕೆ ಆಯುಷ್ ಅಂತನೂ ಕರೀತಾರೆ, ತೇಜಸ್ ಅಂತನೂ ಕರೀತಾರೆ ಆ ತುಪ್ಪಕ್ಕೆ. ಆ ತುಪ್ಪ ಉಣಿಸ್ಬೇಕು ಮಕ್ಕಳಿಗೆ. ಸ್ವಲ್ಪ ಸ್ವಲ್ಪ ಯಾಕೆ ಆಗೋದ್ಲಕ್ಕ ಬೆಣ್ಣೆ ತುಪ್ಪ ಉಣ್ತಿದ್ರಿ ಇಲ್ಲಿ ಮೊದಲು. ಇವ್ನ ಕೇಳ್ರಿ, ಇವೇನದಾವ ದೊಡ್ಡ ಮಂದಿ, ಇವ್ರನ್ನ ಕೇಳ್ರಿ. ಅಜ್ಜಿ ಹಿಂಡ್ತಿದ್ದು ಮಜ್ಜಿಗೆ ಮಾಡ್ತಿದ್ಲನ್ನಣ, ಅಜ್ಜಿ ಮಜ್ಜಿಗೆ ಮಾಡಕ್ಕೆ ಮ್ಯಾಗ ಬತ್ತು ಅಂದ್ರೆ ಒಂದು ಜರ ತಣ್ಣಗಾಗಲೇ ತಿಳ್ಕೊಂಡು ಮತ್ತೆ ಎಲ್ಲಾರು ಮತ್ತೊಂದು ಕೆಲಸ ಮಾಡಕ್ಕೆ ಹೋಗ್ತಿತ್ತು. ಬರೋದ್ರಾಗ ನುಂಗಿ ಕೂತಿರ್ತಿದ್ವಿ. ನುಂಗಿದ್ರೆ ಅಜ್ಜಿಗೆ ಸಿಟ್ಟು ಬರ್ತಿದ್ದಿಲ್ಲ, ಹುಡುಗ ತಿಂತ ಬೆಣ್ಣೆ ತಿಂತಂತ ಅಜ್ಜಿಗೆ ಆನಂದ ಆಕ್ಕಿತ್ತು, ಆನಂದ ಆಕ್ಕಿತ್ತು. ಈಗ ಎಲ್ಲಾರ ಔಷಧಕರ ಮಜೆ ಬೆಣ್ಣೆ ತುಪ್ಪ ಅದಾವನು ಮನ್ಯಾಗ? ಒಂದಿಷ್ಟ ಮೆಳ್ಳ್ಯಾಗ ತರ್ತಾರಪ್ಪ, 15 ದಿವಸ ಇನ್ನ ಹಾಕತ್ತಾರ, ಅದು ಒಟ್ಟ ತೀರವಲ್ದು. ಸೋಮ್ ಹಿಂಗೆ ಮುಟ್ಸೋದು, ತುಪ್ಪ ಮುಟ್ಸೋದು ಹಿಂಗೆ. ನಮ್ಮನ್ನ ರಾಜಸ್ಥಾನಕ್ಕೆ ಹೋಗಿದ್ದೆ, ನನ್ಗೂಡ ಒಬ್ಬ ಮುದುಕ ಊಟಕ್ಕೆ ಕೂತಿದ್ದ, 96 ವರ್ಷ ವಯಸ್ಸು. 4 ರೊಟ್ಟಿ ಗೋಧಿ ರೊಟ್ಟಿ ಕೈ ಹೇಳ್ತಾರೆ, ಮುರಿದು ಹಾಕಿದವನ ಒಂದು ಗ್ಲಾಸ್ ತುಪ್ಪ ಹಾಕ್ಕೊಂಡದ್ರಾಗ, ಆಕಳ ತುಪ್ಪ. ನಾ ಅಂದೆ, ಈ ಮುದುಕಕ್ಕೆ ಪಚನ ಆಕತಿ, 2 ಸರಿ ಬೇಕಾಕತ್ರಿ ಇಟ್ಟಂದ. ನಾ ಅಂದೆ, ನಮ್ಮ ಕಡೆ ವರ್ಷಗಟ್ಲೆ ತಿಂತಾರೋ ಯಪ್ಪ, 2 ಗ್ಲಾಸ್ನಾಗ ಇಡೀ ಮನಿನ ವರ್ಷ ತಿಂತೈತಿ. ಇವ್ ಮುದುಕ ದಿವಸ ಅವಂಗ ದಿನ ಅಟ್ಟು ಬೇಕಾಕತ್ರಿ, ಮನ್ಯಾಗ 10 ಆಕಳದಾವ ಅಂದ್ರು. ಆಕಳ ಕಟ್ರಿ, ಆರೋಗ್ಯ ಸಿಗ್ಬೇಕು. ಹೊಲಾನು ಚಲೋ ಇಟ್ಕೋರಿ. ಹೊಲಕ್ಕೆ ಆಕಳ ಸಗಣಿ ಜೀವಾಮೃತ ಇಂಥದ್ದು ಹಾಕ್ರಿ, ಹೊಲಾನು ಚಲೋ ಆಕೈತಿ. ಆಮ್ಯಾಗ ಇದು ಕಾರ್ಖಾನಿದು ಇದನ್ನ ತಂದು ಸುರುತಿರಲ್ಲ, ಏನಂತಾರೆ ಅದಕ್ಕೆ? ಮಳ್ಳಿ ಮಳ್ಳ ಮಳ್ಳ ಮಳ್ರದಿರಿ ನೀವು. ಅದನ್ನು ಸುರುವಿದ್ರಂದ್ರೆ ಏನೇನು ಆಕೈತಿ ಗೊತ್ತೈತೆ ನಿಮ್ಗೆ? ಮಡ್ಡಿತ್ತಂದ್ರೆ ಸುರೂರಿ. ಎಲ್ಲಿ ನಿಮ್ಮದು ನೇಗಿಲನ ಹತ್ತುದಿಲ್ಲ, ಬರೇ ಗರ್ಸ ಐತಲ್ಲ, ಆ ಗರ್ಸ್ನ್ಯಾಗ ಸುರೂರಿ, ಎಷ್ಟು ಸುರುತ್ತೀರಿ ಸುರೂರಿ.
ಚಲೋ ಮಣ್ಣಿದ್ದ ಹೊಲ್ದಾಗ ಒಟ್ಟ ಹಾಕಕ್ಕೆ ಹೋಗ್ಬೇಡ್ರಿ. ಅದರಿಂದ ಮಣ್ಣಿನೊಳಗಿನ ಯಾವ್ಯಾವ ಜೀವಾಣು ಸಾಯ್ತಾವು, ಸತ್ರ ಅದರ ದುಷ್ಪರಿಣಾಮ ಆಗಿ ಯಾವ್ಯಾವ ಹುಳುಗಳು ಹೊಸ ರೋಗಾಣುಗಳು ಹುಟ್ಕೋತಾವು ನಿಮಗೆ ತಿಳಿದಲ್ಲದು. ನೀವು ಒಂದೇ ಕೆಲಸ ಮಾಡಿರಿ, ನಿಮಗೇನು ಗೊಬ್ಬರ ಹಾಕಕ್ಕೆ ಆಗಲಿಲ್ಲ ಅಂದ್ರೆ ಬಿಡ್ರಿ, ಖರೆ ಆ ಮಳ್ಳಿ ತಂದು ಹಾಕಕ್ಕೆ ಹೋಗ್ಬೇಡ್ರಿ. ಪೇಂಟ್ ವಾಶ್ ಸುದ ತಂದು ನೀರು ತಂದು ಬಿಡ್ತಿರ್ಬೇಕಲ್ಲ, ಬಿಡಬೇಡ್ರಿ ಅವ್ನು. ಈ ಸ್ಪೆಂಟ್ ನೀವು ಮಳ್ಳಿ ತಂದು ಹಾಕೋರು ಇದ್ರಿ ಅಂದ್ರೆ ತಂದು ಒಗೀರಿ ಮನ್ಯಾಗ. ಅದ್ರಾಗ ಒಂದಿಷ್ಟು ಯಾವ್ದಾರ ತಪ್ಪಲ ಗಿಪ್ಪಲ ಒಗೀರಿ, ರೌದಿ ಒಗೀರಿ, ಚಿಪಾಟಿ ಒಗೀರಿ, ಒಂದಿಷ್ಟು ಆಕಳ ಸಗಣಿ ಪಗಣಿ ಬಕ್ಕಳಗ ಅದ್ರಾಗ ಹಾಕ್ರಿ ಗೊಬ್ಬರ. ಅವನ್ನೆರಡು ಕೂಡಿಸ್ರಿ. ಕೂಡಿಸಿಂದ ಇದ್ರ ಮೇಲ್ಗೈ ಆಗ್ಬೇಕದು ಅಂದ್ರೆ ಅದ್ರ ಕೂಡ ಹಾಕ್ರಿ. ಇರಲಿಲ್ಲ ಅಂದ್ರೆ ಅದನ್ನ ಒಂದನ್ನು ಒಗ್ಯಾಕೆ ಹೋಗ್ಬೇಡ್ರಿ, ಹೊಲ ಹಾಳಾಕ್ಕಾವ. ನಿಮಗೀಗ ಒಗದ ಕೂಡಲೇ ಮರು ವರ್ಷ ಏನಾಕತಿ, ಭಾಳ ಚಲೋ ಪೀಕ್ ಬಂದಂಗೆ ಕಾಣಿಸ್ತತಿ. ಆದ್ರೆ ಮುಂದಿಂದ್ರಾಗ ಹಾಳಾಕ್ಕಿರಿ ನೀವು. ಮುಂದೆ 2 ವರ್ಷ ಬಿಟ್ರೆ ಎಲ್ಲ ಕಲಾಸ ಆಕತಿ. ಅದಕ್ಕೆ ಎಲ್ಲಿ ಶುರು ಮಾಡಿದ್ದೀವಿ, ಎಲ್ಲಿಗೆ ಬಂದೀವಿ ನೋಡು, ಹೌದಿಲ್ಲ? ಮನ್ಯಾಗ ಶುರು ಮಾಡಿದ್ದೀವಿ, ಹೊಲ್ದಾಗ ಬಂದು ನಿಂತೀವಿ. ಸಾಕಿನ ಅಪ್ಪಗಳು ಆಶೀರ್ವಚನ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು, ನಮಸ್ಕಾರ. ಬರ್ಲಿ ಅಪ್ಪನವ್ರು.